BJP ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಆಧಾರ್ ಕಾರ್ಡ್ ಬಗ್ಗೆನೂ ವಿರುದ್ಧವಾಗಿ ಮಾತನಾಡಿತ್ತು, ನರೇಗಾ ಬಗ್ಗೆ ವಿರುದ್ಧವಾಗಿ ಮಾತನಾಡಿತ್ತು, ಅದ್ರ ಜೊತೆಗೆ ನಮ್ಮ ಐದು ಗ್ಯಾರಂಟಿಗಳ ಬಗ್ಗೆ ವಿರುದ್ಧವಾಗಿ ಮಾತನಾಡಿತ್ತು. ಎಲ್ಲ ಚುನಾವಣೆಗಳು ಬಂದಾಗ, ಮಹಾರಾಷ್ಟ್ರ ಚುನಾವಣೆ, ಎಂ ಪಿ ಚುನಾವಣೆ, ಬಿಹಾರ್ ಚುನಾವಣೆಗಳಲ್ಲಿ ಎಲ್ಲ ಚುನಾವಣೆಗಳು ಬಂದಾಗ ನಮ್ಮ ಸ್ಕೀಮ್ ಇಂಪ್ಲಿಮೆಂಟ್ ಮಾಡಿ ಲಾಸ್ಟ್ ಎಲೆಕ್ಷನ್ ಬಂದಾಗ ಹೆಣ್ಮಕ್ಳಿಗೆ ದುಡ್ಡು ಕೊಟ್ಟು ಗೆಲ್ತಕ್ಕಂಥ ವ್ಯವಸ್ಥೆಯಲ್ಲಿ ಅವರಿದ್ದಾರೆ. ಇವತ್ತು ಬಿಹಾರಿಗೆ ಎಷ್ಟೇ ಸ್ಕೀಮ್ಗಳು ಕೊಡಲಿ, ಆದರೆ ಬಿಹಾರ್ ಇವತ್ತಿರ್ತಕ್ಕಂಥದ್ದು BJP ಹಾಗೂ ಅಲಯನ್ಸ್ ಇರ್ತಕ್ಕಂಥ ಬಿಹಾರ್ನಲ್ಲಿ ಕಳೆದ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷದಿಂದ ಬಿಹಾರ್ ಸ್ಟೇಟ್ನಲ್ಲಿ BJP ಹಾಗೂ ರೂಲ್ಡ್ ಅದ ಅಲಯನ್ಸ್ ಇದೆ. ಇವತ್ತು Bihar one of the most worst state, highest crime, lowest G D P, mortality rate high, education ಇಲ್ಲ, ಇಂಡಸ್ಟ್ರಿ ಇಲ್ಲ. ಮತ್ತು BJP ರೂಲ್ಡ್ ಸ್ಟೇಟ್ಗಳಿಗೆ ಸೌತ್ ಇಂಡಿಯಾಗೆ ನೀವು ಕಂಪೇರ್ ಮಾಡಿ ನೋಡಿದ್ರೆ ಯಾವುದೇ BJP ruled state ನೀವು ಕಂಪೇರ್ ಮಾಡೋಕ್ಕಾಗಲ್ಲ ಒಂದು. ಎರಡನೇದು, ನಮ್ಮ ನಮ್ಮ ಪಾಲಿನ ಜಾಸ್ತಿ ದುಡ್ಡು ಕೂಡ ಅಲ್ಲಿ ಹೋಗ್ತಾ ಇದೆ. ಜಿ ಎಸ್ ಟಿ ಏನು ತೆರಿಗೆ ಕಲೆಕ್ಟ್ ಆಗ್ತಾ ಇದೆ. Comparatively if you see to the South India to the the developed non developed state ಅಂತೇಳಿ ಜಾಸ್ತಿ ದುಡ್ಡು ಹೋಗ್ತಾ ಇದೆ. ಇಷ್ಟೆಲ್ಲ ದುಡ್ಡು ಹೋಗಿದ್ರು ಕೂಡ, ಕಳೆದ ಒಂದು ವರ್ಷದಲ್ಲಿ ಹದಿನೈದು ಬ್ರಿಡ್ಜ್ ಬಿದ್ದಿದ್ರು ಕೂಡ ಇವತ್ತು ಬಿಹಾರ್ ಸ್ಟೇಟ್ ಏನು ಬಹಳ ದೊಡ್ಡ BJP ಆಡಳಿತದ ಏನು ಉದ್ಧಾರ ಆಗಿಲ್ಲ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.